ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಅವರೆಕಾಯಿ ಹುಳಿ ಸಾರನ್ನ ತುಂಬಾ ರುಚಿಕರವಾಗಿ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡೋಣ. ಮೊದಲಿಗೆ 1 ಕಿಲೋ ಆಗೋಷ್ಟು ಅವರೆಕಾಯಿನ ಚೆನ್ನಾಗಿ ಸುಳಿದು ನೀರಿನಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ಈಗ ಸ್ವಲ್ಪ ಹುಣಸೆಹಣ್ಣು, ಒಂದು 3 ಈರುಳ್ಳಿ, 2 ಟೊಮೆಟೊ, ಸ್ವಲ್ಪ ತೆಂಗಿನಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಬಿಡೋಣ ಇಷ್ಟು. ಈಗ ಮಸಾಲೆ ರುಬ್ಬ ಆಗಿದೆ. ಈಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಿರುವಾಗಲೇ ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ. ಬಿಸಿ ಆದಮೇಲೆ ಸಾಸಿವೆ ಹಾಕ್ಬಿಡೋಣ ಸ್ವಲ್ಪ. ಹಾಗೆ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿರೋಂಥ ಅವರೆಕಾಯಿನ ಹಾಕ್ತಿದ್ದೀನಿ. ಎಲ್ಲ ಅವರೆಕಾಯಿನ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಮಸಾಲೆನ ಹಾಕ್ಬಿಡೋಣ. ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಹಾಗೆ ಸಾಂಬಾರ್ ಪುಡಿ. ನಾನು ಈ ಸ್ಪೂನಲ್ಲಿ 2 ಸ್ಪೂನ್ ಸಾಂಬಾರ್ ಪುಡಿನ ಹಾಕ್ಕೊಂಡಿದ್ದೀನಿ. ಸಾಂಬಾರ್ ಪುಡಿ ಜಾಸ್ತಿ ಖಾರ ಇಲ್ಲ ಇದು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಈಗ ನಾವು ರುಬ್ಬಿ ಎತ್ಕೊಂಡಿರೋ ಅಂಥ ಮಸಾಲೆನ ಇದರಲ್ಲಿ ಹಾಕ್ಬಿಡೋಣ. ಮಿಕ್ಸ್ ಮಾಡೋಣ.
ಮಸಾಲೆ ಹಾಕಿದ್ಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಕರ್ಬೇ ಸೊಪ್ಪನ್ನ ಹಾಗೆ ಹಾಕ್ತಾಯಿದ್ದೀನಿ. ನಾನು ಒಗ್ಗರಣೆಗೆ ಹಾಕಿಲ್ಲ ಕರ್ಬೇ ಸೊಪ್ಪು. ಈ ರೀತಿ ಹಾಕೋದ್ರಿಂದ ಕರ್ಬೇ ಸೊಪ್ಪು ತುಂಬ ಎಣ್ಣೆಯಲ್ಲಿ ಗರಿ ಗರಿ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ಲಾಸ್ಟಲ್ಲಿ ಹಾಕಿದ್ರೆ ಕರ್ಬೇ ಸೊಪ್ಪು ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ ಸಾರಲ್ಲಿ. ಹಾಗಾಗಿ ಈ ರೀತಿ ಲಾಸ್ಟಲ್ಲಿ ಕರ್ಬೇ ಸೊಪ್ಪು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಿಟ್ಬಿಡೋಣ. ಕಾಳೆಲ್ಲ ಚೆಂದ ಬೆಂದು ಹೋಗುತ್ತೆ. ಈಗ ವಿಜಿಲ್ ಹೋಗಿದೆ, ಸ್ಟೀಮ್ ಹೋಗಿದೆ. ಕುಕ್ಕರ್ ಓಪನ್ ಮಾಡ್ತಿದ್ದೀನಿ.
ಹಂಗೆ 3 ದಿವಸ ನಿನ್ನ ಒಡಸ್ಬೇಕು ತಾನೆ, ಅವಾಗ ಅದ್ರ ವ್ಯಾಲ್ಯೂ ಗೊತ್ತಾಗ ಆ ಅಂತ ಬರ್ತೀನಿ.
ನೋಡ್ಬೋದು ಸಾರು ಆಗಿದೆ. ಈಗ ಇನ್ನೊಂದು ಲಾಸ್ಟ್ ಏನು ಮಾಡೋದಂದರೆ ಸ್ವಲ್ಪ ಕಾಳು ಮಾತ್ರ ಎತ್ತಿ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊಂಬಿಡೋಣ. ಒಂದು 2 ಸ್ಪೂನ್ ಕಾಳು ಆಗೋಷ್ಟು.
ಪೆನ್ ಕೊಡು, ಸೈನ್ ಮಾಡಿ ಎತ್ತಿರ್ತೀನಿ. ಬುಕ್ಕಲ್ಲ ಅಂದ್ರೆ ನೋಡು, ಪೆನ್ ಪೆನ್ ನಿಂತಾರ ಹತ್ರ ಕೊಟ್ಟಿದ್ದು ನಾನು ಸೈನ್ ಮಾಡೋಕ್ಕೆ.
ಒಂದು ಸ್ವಲ್ಪ
ಅಲ್ಲಿತ್ತಲ್ಲ ಇಲ್ಲಿ ಸ್ಟ್ಯಾಂಡಲ್ಲಿ.
ನಾವು ಆಗಲೇ ಮಸಾಲ ರುಬ್ಬಿದ್ವಲ್ಲ, ಅದೇ ಜಾರ್ನಲ್ಲಿ ಸ್ವಲ್ಪ ಕಾಳನ್ನ ಹಾಕಿ ರುಬ್ಕೊತಾ ಇದ್ದೀನಿ. ಈಗ ರುಬ್ಬಿ ಆಗಿದೆ. ಸೊ ಮಿಕ್ಸ್ ಮಾಡ್ಕೊಂಬಿಡೋಣ ಸಾರಲ್ಲಿ. ನೋಡ್ಬೋದು ರುಬ್ಬಿದ್ದೀನಿ ಈ ರೀತಿ. ಈಗ ಕಾಳು ರುಬ್ಬಿ ಆಗಿದೆ. ಈಗ ಸಾರಲ್ಲಿ ಹಾಕೋಬಿಡೋಣ. ಈ ರೀತಿ ಕಾಳೆಲ್ಲ ಹಾಕಿ ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ನೀರು ಹಾಕ್ಕೊಂಡು ಇದರಲ್ಲಿ ಹಾಕ್ತಿದ್ದೀನಿ. ಮತ್ತೊಮ್ಮೆ ಸ್ಟವ್ ಹಚ್ಚಿ ಒಂದು ಕುದಿ ಕುದಿಸ್ಕೊಳ್ಳೋಣ. ಸಾರು ರುಚಿಯಾಗಿರೋ ಅಂಥ ಹುಳಿ ಅವರೆಕಾಯಿ ಸಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ.
ಬಿಸಿ ಬಿಸಿ ಮುದ್ದೆಗೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. ಸಾರು ಒಂದು ಕುದಿ ಬರಲಿ, ನೋಡೋಣ. ಈಗ ಕುದೀತಿದೆ ಸಾರು, ಚೆನ್ನಾಗಿ ಕುದ್ದಿದೆ. ಈಗ ಹುಳಿ ಅವರೆಕಾಯಿ ಸಾರು ರೆಡಿ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಬಿಸಿ ಬಿಸಿ ಮುದ್ದೆ ಅನ್ನಕ್ಕೆ, ಹಾಗೆ ಚಪಾತಿ, ದೋಸೆ, ಇಡ್ಲಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you.
Rama, ಏನು ಈ ಕೈಯೆಲ್ಲ 5 ನಿಮಿಷ ಇರೋ ಬುದ್ಧಿ. ಆ ಬಿಸಿದು ಕೈಗೆ ಕಲ್ಲ ಹಬ್ಬ. ನಿನ್ನೆ ಕರೀತಾರೆ.